ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಅಮೃತ ಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಅಮೃತ ಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭೂಮಿಕಾ ಅವರು ಗೌತಮ್ ಅವರಿಗೋಸ್ಕರ ಗಂಜಿ ಮಾಡ್ತಿರ್ತಾರೆ. ಹಾಗೆ ಅವರ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ಮಲ್ಲಿ ಅಲ್ಲಿಗೆ ಬಂದು, ಹಾಕೋರೆ ಏನಾಯ್ತು, ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ? ಭಾವ ಅವರು ಖಂಡಿತವಾಗ್ಲೂ ತುಂಬಾನೇ ಬೇಗನೆ ಹುಷಾರಾಗ್ತಾರೆ, ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಕ್ಕೋರೆ, ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಆಗ ಭೂಮಿಕಾ, ಇಲ್ಲ ಮಲ್ಲಿ, ಅವರನ್ನ ಇಂಥ ಪರಿಸ್ಥಿತಿಯಲ್ಲಿ ನನ್ನ ಕೈಲಿ ನೋಡೋಕೆ ಆಗ್ತಾ ಇಲ್ಲ, ತುಂಬಾನೇ ಸಂಕಟ ಆಗ್ತಿದೆ. ಗೌತಮ್ ದಿವಾನ್, ದಿವಾನ್ ಮನೆತನದ ರಾಜ ಅವರು, ಮತ್ತೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತವರು ಇಂಥ ವಠಾರಕ್ಕೆ ಬಂದು ಒಬ್ಬ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡಿಕೊಂಡು ಬಡತನದಲ್ಲಿ ಜೀವನ ಮಾಡ್ತಿದ್ದಾರೆ. ಇದನ್ನೆಲ್ಲ ನನ್ನ ಕೈಯಲ್ಲಿ, ನನ್ನ ಕಣ್ಣಲ್ಲಿ ನೋಡೋಕೆ ಆಗ್ತಿಲ್ಲ. ಅವರ ಮನೆಯಲ್ಲಿ ಹತ್ತಾರು ಜನ ಕೆಲಸದವರು ಇದ್ರು, ಸಂಬಂಧ ಅಂತ ಬಂದಾಗ ತಮ್ಮ ತಂಗಿ ಎಲ್ರೂ ಕೂಡ ಇದ್ರು. ಆದ್ರೂ ಕೂಡ ಮೈ ಹುಷಾರಿಲ್ಲ ಅಂತ ಅಂದ್ರೆ ಅವರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಒಂದೇ ಒಂದು ಜೀವ ಕೂಡ ಜೊತೆಲಿ ಇಲ್ವಲ್ಲ ಮಲ್ಲಿ ಅಂತ ಹೇಳ್ತಾರೆ. ಆಗ ಮಲ್ಲಿ, ಅಕ್ಕವ್ರೆ ಸಮಾಧಾನ ಮಾಡ್ಕೊಳ್ಳಿ, ಯಾಕೆ ಇಷ್ಟೊಂದು ನೋವು ತಗೊಂತಾ ಇದ್ದೀರಾ, ಅವರನ್ನ ನೋಡ್ಕೊಳ್ಳೋಕೆ ಅಂತಾನೆ ನೀವಿದ್ದೀರಾ ಅಲ್ವಾ ಅಂತ ಹೇಳ್ತಾರೆ ಮಲ್ಲಿ. ಆಗ ಭೂಮಿಕಾ, ಇಲ್ಲ ಮಲ್ಲಿ, ನಾನಿದ್ರೂ ಕೂಡ ಇಲ್ದಂಗೆ ಅಲ್ವಾ ಮಲ್ಲಿ, ಮತ್ತೆ ನೀವು ಯಾಕೆ ಇಲ್ಲಿದ್ದೀರಾ, ಅದನ್ನೆಲ್ಲ ಯಾಕೆ ಬಿಟ್ಟು ಬಂದ್ರಿ ಅಂತ ನಾನು ಏನಾದ್ರೂ ಗೌತಮ್ ಅವರನ್ನ ಕೇಳಿದ್ರೆ ನೀವ್ ಯಾಕೆ ನನ್ನನ್ನ ಬಿಟ್ಟು ಬಂದ್ರಿ ಅಂತ ನನ್ನನ್ನೇ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ನನ್ನ ಹತ್ತಿರ ಉತ್ತರ ಇಲ್ಲ ಮಲ್ಲಿ, ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಮಲ್ಲಿ ಅಂತ ಹೇಳ್ತಾರೆ. ಆಗ ಮಲ್ಲಿ, ಅಕ್ಕೋರೆ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ, ಇಷ್ಟೊಂದು ಜೋರಾಗಿ ಅಳ್ಬೇಡಿ, ನೀವೇ ಈ ರೀತಿ ಧೈರ್ಯ ಕಳ್ಕೊಂಡ್ರೆ ಭಾವನವರನ್ನ ನೋಡ್ಕೊಳ್ಳೋದಾದ್ರೂ ಯಾರು? ಒಂದು ವೇಳೆ ನೀವೀಗ ಈ ರೀತಿ ಅಳ್ತಾ ಇರೋದನ್ನ ಆಕಾಶ್ ಮತ್ತೆ ಮಿಂಚು ಯಾರಾದ್ರೂ ಬಂದು ನೋಡಿದ್ರೆ ಯಾಕೆ ಅಳ್ತಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಅವಾಗ ನೀವು ಅವರಿಗೆ ಏನು ಅಂತ ಉತ್ತರ ಕೊಡ್ತೀರಾ ಅಕ್ಕೋರೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮತ್ತೆ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಆದ್ರೆ ಒಂದಂತೂ ಸತ್ಯ, ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಡ್ಬೇಕು ಅಂತಂದ್ರೆ ನೀವಿಬ್ಬರು ಒಂದಾಗಲೇಬೇಕು ಅಕ್ಕೋರೆ, ಅವಾಗ್ಲೇ ಎಲ್ಲ ಸರಿ ಹೋಗೋದು. ನಾನು ಹೇಳಿರೋದ್ರ ಬಗ್ಗೆ ಒಂದೇ ಒಂದು ಸಾರಿ ಯೋಚನೆ ಮಾಡಿ, ಭಾವನವರ ಹತ್ರ ಹೋಗಿ ಮನಸ್ಸು ಬಿಚ್ಚಿ ಎಲ್ಲ ವಿಷಯವನ್ನ ಹೇಳಿಕೊಳ್ಳಿ, ಅವಾಗ ಎಲ್ಲ ಸರಿ ಹೋಗುತ್ತೆ. ಭಾವನವರ ಎಲ್ಲಾನು ಕೂಡ ಮುಂದೆ ನಿಂತು ಸರಿ ಮಾಡ್ತಾರೆ ಅಕ್ಕೋರೆ. ಒಂದೇ ಒಂದು ಸಾರಿ ನಾನು ಹೇಳಿರೋದರ ಬಗ್ಗೆ ಯೋಚನೆ ಮಾಡಿ ಅಕ್ಕೋರೆ ಅಂತ ಹೇಳ್ತಾಳೆ ಮಲ್ಲಿ. ಆಗ ಭೂಮಿಕಾ ಇಲ್ಲ ಅಂತ ತಲೆ ಆಡಿಸ್ತಾ ಗಂಜಿ ತಗೊಂಡು ಅಲ್ಲಿಂದ ಹೋಗ್ತಾರೆ. ಹಾಗೆಯೇ ಮಲ್ಲಿಗೂ ಕೂಡ ಇದನ್ನು ನೋಡಿ ತುಂಬಾನೇ ಬೇಜಾರಾಗುತ್ತೆ. ಹಾಗೆಯೇ ಮತ್ತೊಂದು ಕಡೆ ಇಲ್ಲಿ ಜಯದೇವ್ ರೂಮಲ್ಲಿ ಕುತ್ಕೊಂಡು ತುಂಬಾನೇ ಕುಡಿತಾ ಮಲ್ಲಿ ಕೊಟ್ಟಿರೋ ಡೈವರ್ಸ್ ಪೇಪರ್ನ ನೋಡ್ತಾನೆ, ಕೈಯಲ್ಲಿ ಇಟ್ಕೊಂಡು ನೋಡ್ತಾ ಇರ್ತಾನೆ. ಅಲ್ಲಿಗೆ ದಿಯಾ ಬರ್ತಾಳೆ.
ಜೈ, ನಿಮಗೆ ಏನಾಗಿದೆ? ಯಾಕೆ ಈ ರೀತಿ ನಡ್ಕೊಂತಿದ್ದೀರಾ? ಅಷ್ಟಕ್ಕೂ ನಿಮಗೆ ಏನು ಬೇಕು ಅದನ್ನೇ ತಾನೇ ಮಲ್ಲಿ ಕೂಡ ಕೇಳಿದ್ದು. ಹಾಗೆ ನೋಡಕ್ಕೆ ಹೋದ್ರೆ ಅವಳಾಗಿಯೇ ಅವಳೇ ಬಂದು ಒಂದು ಆಫರ್ ಕೂಡ ಕೊಟ್ಟಿದ್ಲು. ನಿಮಗೂ ಕೂಡ ಹೇಗಿದ್ರು ಅವಳಿಂದ ಮುಕ್ತಿ ಬೇಕಾಗಿತ್ತು ತಾನೇ. ನೀವು ಈ ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿದ್ರೆ ಅವಳು ಕೂಡ ತುಂಬಾ ಹೆಲ್ಪ್ ಮಾಡೋಳು. ಅವಳು ಕೂಡ ಪ್ರಾಪರ್ಟೀಸ್ಗೆ ಸಂಬಂಧಪಟ್ಟಿರೋ ಡಾಕ್ಯುಮೆಂಟ್ಸ್ಗೆಲ್ಲ ಸೈನ್ ಹಾಕಿ ಕೊಟ್ಟಿ ಹೋಗಿರೋಳು. ಮತ್ತೆ ನೀವ್ ಯಾಕೆ ಈ ತರ ಡಿಲೇ ಮಾಡ್ತಿದ್ದೀರಾ ಅಂತಾನೆ ನನಗೆ ಒಂದು ಸ್ವಲ್ಪನೂ ಕೂಡ ಅರ್ಥ ಆಗ್ತಿಲ್ಲ. ಅವಳಾಗಿ ಅವಳು ಬಂದು ಹೇಗಿದ್ರು ಮನೆ ಹತ್ರ ಬಂದು ಎಲ್ಲ ಕೆಲಸನೂ ಒಂದೇ ಸರಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ಲು. ಯಾಕೆ ಈ ರೀತಿ ಮಾಡಿದ್ರಿ? ನಿಮ್ಮ ಬಿಹೇವಿಯರ್ ನನಗೆ ಒಂದು ರೀತಿ ಸ್ಟ್ರೇಂಜ್ ಅಂತ ಅನ್ನಿಸ್ತಿದೆ. ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿ ಅವಳ ಮುಖದ ಮೇಲೆ ಬಿಸಾಕೋದ್ ಬಿಟ್ಟು ನೀವು ಏನೂ ಮಾಡದೆ ಸುಮ್ನಿದ್ರಿ ಅಂತ ಕೇಳ್ತಾರೆ. ಆಗ ಜಯದೇವ್, ಬೇಬಿ ಅವಳನ್ನ ನೋಡಿದ್ಯಾ ನೀನು ಚೆನ್ನಾಗಿ? ಅವಳು ಎಷ್ಟೆಲ್ಲ ಬದಲಾಗಿದ್ದಾಳೆ. ಮಾತಾಡೋ ರೀತಿ, ಅವಳ ಹಾವ ಭಾವ, ಅವಳ ಡ್ರೆಸ್ ಮತ್ತೆ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಕೂಡ ಕಂಪ್ಲೀಟ್ ಆಗಿ ಬದಲಾಯಿಸಿಕೊಂಡಿದ್ದಾಳೆ. ಇವಳೇನ ನಮ್ಮ ಮಲ್ಲಿ ಅಂತ ಡೌಟ್ ಪಡುವಷ್ಟು ಬದಲಾಗಿದ್ದಾಳೆ. ನನಗೆ ಲೇಟ್ ಆಗ್ತಿದೆ, ನಾನು ಹೊರಡಬೇಕು ಅಂತ ನನ್ನ ಹತ್ರನೇ ಒಳ್ಳೆ ಆಫೀಸರ್ ಮಾತನಾಡೋ ತರ ಮಾತನಾಡ್ತಾಳೆ. ನನ್ನ ಹತ್ರನೇ ಡಿಗ್ನಿಟಿ ಮೇಂಟೈನ್ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಆಗ ದಿಯಾಗೆ ತುಂಬಾನೇ ಬೇಜಾರಾಗುತ್ತೆ. ಜೈ, ನೀವು ಏನ್ ಮಾತನಾಡ್ತಿದ್ದೀರಾ? ನನ್ನ ಮುಂದೆನೆ ಆ ಮಲ್ಲಿನ ಹೊಗಳ್ತಿದ್ದೀರಲ್ಲ, ನನಗೆ ಹೇಗೆ ಆಗ್ಬೇಕು? ನನಗಂತೂ ತುಂಬಾನೇ ಕನ್ಫ್ಯೂಸ್ ಆಗ್ತಿದೆ. ನೀವ್ ಏನ್ ಮಾತನಾಡ್ತಿದ್ದೀರಾ, ಏನ್ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ಬೇಬಿ ಸ್ವಲ್ಪ ಸುಮ್ನೆ ಇರ್ತೀಯಾ? ನಾನು ಇನ್ನೂ ಕೂಡ ಮಾತೇ ಮುಗ್ಸಿಲ್ಲ, ಆಲ್ರೆಡಿ ನೀವು ಒಂದ್ ಕನ್ಫ್ಯೂಷನ್ಗೆ ಬರ್ತಿದ್ಯಲ್ಲ ನೋಡು. ಅಷ್ಟಕ್ಕೂ ಅವಳು ಇದಕ್ಕೂ ಮುಂಚೆ ಮೂಕ ಪ್ರಾಣಿ ತರ ಇದ್ಲು, ಆದ್ರೆ ಇವಾಗ ಅವಳು ತುಂಬಾನೇ ಚಿಗುರುಕೊಂಡ್ಬಿಟ್ಟಿದ್ದಾಳೆ. ಅದು ನನ್ನ ಕಣ್ ಕುಗ್ತಿದೆ ಅಷ್ಟೇ ಅಂತ ಹೇಳ್ತಾರೆ. ಆಗ ದಿಯಾ, ಸಾಕು ಜೈ, ನನ್ನ ಮುಂದೆ ಅವಳನ್ನ ಹೊಗಳೋದು ಬೇಡ, ದಯವಿಟ್ಟು ನನ್ನ ಮುಂದೆ ಅವಳನ್ನ ಹೊಗಳೋದು ಪ್ರೋಗ್ರಾಮ್ ಅನ್ನ ಇಟ್ಕೋಬೇಡಿ. ಇವಾಗ ಏನು ಅವಳಿಗೆ ಬೇಕಾಗಿರೋ ಡೈವರ್ಸ್ ಪೇಪರ್ನ ಅವಳಿಗೆ ಕೊಟ್ರೆ ಅವಳು ನಮಗೆ ಬೇಕಾಗಿರೋ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ಗೆ ಸೈನ್ ಹಾಕ್ತಾಳೆ, ಅಷ್ಟು ಸಾಕಲ್ವಾ ಅಂತ ಹೇಳ್ತಾರೆ. ಆಗ ಜಯದೇವರು, ಇಲ್ಲ ಬೇಬಿ, ಇಲ್ಲ ಬೇಬಿ, ನಾನಂತೂ ಯಾವುದೇ ಕಾರಣಕ್ಕೂ ಅವಳಿಗೆ ಡೈವರ್ಸ್ನ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆಗ ದಿಯಾಗೆ ತುಂಬಾನೇ ಶಾಕ್ ಮತ್ತೆ ತುಂಬಾನೇ ಗಾಬರಿ ಆಗುತ್ತೆ. ಜೈ, ಏನ್ ಹೇಳ್ತಿದ್ದೀರಾ ನೀವು ಅಂತ ಕೇಳ್ತಾರೆ. ಆಗ ಜಯದೇವರು, ಹೌದು, ನನ್ನ ಮುಂದೆನೆ ಕುತ್ಕೊಂಡು ಕಾಲ್ ಮೇಲ್ ಕಾಲ್ ಹಾಕೊಂಡು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಷ್ಟು ಧೈರ್ಯ ಬಂದಿದೆ ಅವಳಿಗೆ. ಈ ಜಯದೇವ್ನ ಬ್ಲಾಕ್ ಮೇಲ್ ಮಾಡುವಷ್ಟು ಧೈರ್ಯ ಬಂದಿದೆ ಅವಳಿಗೆ. ಇರ್ಲಿ, ಅವಳ ಸೊಕ್ಕನ್ನ ಮುರಿದು ಈ ಜೇಡಿ ಏನು ಅನ್ನೋದನ್ನ ಅವಳಿಗೆ ಅರ್ಥ ಮಾಡಿಸ್ತೀನಿ. ನನಗೆ ಬೇಕಾಗಿರೋದನ್ನ ಪಡ್ಕೊಂತೀನಿ ಹೊರತು ಅವಳಿಗೆ ಬೇಕಾಗಿರೋದನ್ನ ನಾನು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಅವಳಿಗೆ ಬೇಕಾಗಿರೋದನ್ನ ಕೊಟ್ರೆ ನಾನು ಸೋತಂಗೆ ಆಗ್ಬಿಡುತ್ತೆ, ನಾನು ಸೋತ ಹಾಗೆ ಆಗ್ಬಿಡುತ್ತೆ. ನಾನೇನಾದ್ರೂ ಸೋತ್ರೆ ನನ್ನ ಈಗೋ ಹರ್ಟ್ ಆಗುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವಳು ಕೊಟ್ಟಿರೋ ಡೈವರ್ಸ್ ಪೇಪರ್ಗೆ ನಾನಂತೂ ಸೈನ್ ಮಾಡೋದಿಲ್ಲ ಅಂತ ಹೇಳ್ತಾ ಜಯದೇವ್ ಅವರು ಮಾತ್ ಕೇಳಿದ್ದು ಯಾಕೋ ದಿಯಾಗೂ ಕೂಡ ಬೇಜಾರಾಗುತ್ತೆ. ಹಾಗೇ ಮತ್ತೆ ಇಲ್ಲಿ ಭೂಮಿಕಾ ಮಲ್ಲಿ ಇಬ್ಬರು ಕೂಡ ಗೌತಮ್ ರೂಮ್ ಕಡೆ ಹೋಗೋದನ್ನ ಸರಳ ಅನ್ನೋರು ನೋಡ್ತಾರೆ. ಅಲ್ಲ, ಇವರಿಬ್ಬರು ಯಾಕೆ ಗೌತಮ್ ಮನೆಗೆ ಹೋಗ್ತಿದ್ದಾರೆ, ಇಲ್ಲಿ ಏನೋ ನಡೀತಿದೆ, ನನಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ವಟಾರದಲ್ಲಿ ಇನ್ನೊಂದು ಹೆಂಗಸನ್ನ ಕರೆದು ನಡೀತಿರೋದನ್ನೆಲ್ಲ ಹೇಳ್ತಾರೆ. ಹಾಗೆ ಮತ್ತೆ ಭೂಮಿಕಾ ಅವರು, ಮಲ್ಲಿ ನೀನೊಂದು ಕೆಲಸ ಮಾಡು, ಇವತ್ತು ಅಪ್ಪು ಮತ್ತೆ ಮಿಂಚು ಇಬ್ಬರನ್ನೂ ಕೂಡ ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಮಲಗಿಸ್ಕೋ ಅಂತ ಹೇಳ್ತಾರೆ. ಆಗ ಮಿಂಚು, ಇಲ್ಲ ಮ್ಯಾಮ್, ನಾನು ಪಪ್ಪನ ಜೊತೆ ಇರ್ತೀನಿ ಅಂತ ಹೇಳ್ತಾಳೆ. ಆಗ ಭೂಮಿಕಾ, ಬೇಡ ಕಂದ, ಪಪ್ಪಾಗೆ ಹುಷಾರಿಲ್ಲ ಅಲ್ವಾ, ನೀನು ಕೂಡ ಇಲ್ಲೇ ಇದ್ರೆ ನಿನಗೂ ಕೂಡ ಹುಷಾರು ತಪ್ಪುತ್ತೆ, ಅವಾಗ ಕ್ಲಾಸಸ್ ಎಲ್ಲ ಮಿಸ್ ಆಗುತ್ತೆ, ಪರೀಕ್ಷೆನೂ ಚೆನ್ನಾಗಿ ಬರೆಯೋಕೆ ಆಗೋದಿಲ್ಲ, ಅದಕ್ಕೆ ಮಲ್ಲಿ ನೀನು ಕರ್ಕೊಂಡು ಹೋಗಿ ಮಕ್ಕಳಿಗೆ ಊಟ ಮಾಡಿಸು ಅಂತ ಹೇಳ್ತಾರೆ. ಆಗ ಮಲ್ಲಿ, ಬಾಕಂದ, ಅಪ್ಪು ಬೇಗ ಹುಷಾರಾಗ್ತಾರೆ, ಬಾಕಂದ, ಅಪ್ಪ ಬೇಗ ಹುಷಾರಾಗ್ತಾರೆ ಅಂತ ಹೇಳಿ ಅವರಿಬ್ಬರನ್ನು ಕರ್ಕೊಂಡು ಹೋಗ್ತಾರೆ. ಇದನ್ನ ಸರಳ ಮತ್ತೆ ಇನ್ನೊಬ್ಬರು ಕೂಡ ನೋಡ್ತಾರೆ. ಅಷ್ಟರಲ್ಲಿ ಮಾಲಾ ಅನ್ನೋರು ಒಬ್ಬರು ಬಂದು, ಏನೇ ಸರಳ ಫೋನ್ ಮಾಡಿ ಬರೋದಕ್ಕೆ ಹೇಳ್ದಲ್ಲ, ಏನ್ ವಿಷಯ ಅಂತ ಕೇಳ್ತಾರೆ. ಆಗ ಸರಳ, ಅಲ್ಲೇ ಅವಾಗ್ಲೇ ಈ ಮನೆಗೆ ಹೊಸದಾಗಿ ಬಾಡಿಗೆಗೆ ಬಂದಿದ್ದಾರೆ ಗೊತ್ತಾ, ಇಬ್ಬರು ಹೆಂಗಸರು ಗೌತಮ್ ಮನೆ ಕಡೆ ಹೋದ್ರು, ಇವಾಗ ನೋಡಿದ್ರೆ ಅವಳು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಅವರ ಮನೆಗೆ ವಾಪಸ್ ಹೋದ್ಲು, ಆ ಹೆಂಗಸ್ ಮಾತ್ರ ಗೌತಮ್ ಮನೆಯಲ್ಲೇ ಇದ್ದಾಳೆ, ಇಲ್ಲಿ ಏನೋ ನಡೀತಿದೆ ಕಡೆ, ನನಗೆ ಯಾಕೋ ಸರಿ ಅನ್ನಿಸ್ತಿಲ್ಲ ಅಂತ ಹೇಳ್ತಾರೆ. ಆಗ ಮಾಲಾ ಅನ್ನೋರು, ಅಲ್ವೇ ಸರಳ, ಗೌತಮ್ನ ನಾವು ಎಷ್ಟು ವರ್ಷಗಳಿಂದ ನೋಡ್ತಿದ್ದೀವಿ, ಅವನು ಎಂತ ಮನುಷ್ಯ ಅಂತ ನಿನಗೆ ಗೊತ್ತಿಲ್ವಾ, ಹೋಗಿ ಹೋಗಿ ಅವನ ಬಗ್ಗೆ ಈ ರೀತಿ ಎಲ್ಲ ಮಾತನಾಡ್ತಿದ್ಯಲ್ಲ ಅಂತ ಕೇಳ್ತಾರೆ. ಆಗ ಸರಳ, ನೋಡೇ ಗೌತಮ್ ಎಂತವನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಆದರೆ ಇವಾಗ ಹೊಸದಾಗಿ ಬಂದಿದ್ದಾಳೆ ಗೊತ್ತಾ ಹೆಂಗ್ಸು, ಅವಳು ಏನು ಅಂತ ನನಗೆ ಗೊತ್ತಿಲ್ಲ ಅಲ್ವಾ, ಇಲ್ಲಿ ಏನೋ ತಪ್ಪು ನಡೀತಿದೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಹೇಳ್ತಾರೆ. ಆಗ ಮಾಲನ್, ನಿಮ್ಮಿಬ್ಬರಿಗೂ ಮಾಡೋದಕ್ಕೆ ಕೆಲಸ ಇಲ್ವಾ, ಬರೀ ಇಂಥ ವಿಷಯಗಳನ್ನ ಮಾತನಾಡದೆ ಆಗೋಯ್ತು ಅಂತ ಬೈದು ಅಲ್ಲಿಂದ ಹೋಗ್ತಾರೆ. ಹಾಗೆ ಮತ್ತೆ ಇಲ್ಲಿ ಅಪ್ಪು, ಮಿಂಚು, ಮಲ್ಲಿ ಮೂವರು ಸಹ ಮಲಗಿರ್ತಾರೆ. ಆಗ ಅಪ್ಪು, ಅಲ್ಲ ಚಿಕ್ಕಿ, ನನ್ನ ಮಾತ್ರ ಮನೆಗೆ ಹೋಗ್ಬೇಡ ಅಂತ ನೀವು ಹೇಳ್ತೀರಾ, ಆದ್ರೆ ಮಮ್ಮಿನೇ ಅಲ್ಲಿಗೆ ಹೋಗ್ತಾ ಇದ್ದಾರಲ್ಲ, ಇದು ಸರಿನಾ ಅಂತ ಕೇಳ್ತಾನೆ. ಆಗ ಮಲ್ಲಿ, ಅಪ್ಪು ನಿನಗೆ ಮಮ್ಮಿ ಬಗ್ಗೆ ಗೊತ್ತಲ್ವಾ, ಅವರು ಯಾರೇ ಕಷ್ಟದಲ್ಲಿ ಇದ್ರೂ ಅವರಿಗೆ ಸಹಾಯ ಮಾಡ್ತಾರೆ, ಅದು ಅಲ್ದಲೆ ಈಗ ಅವರಿಗೆ ಹುಷಾರ್ ಬೇರೆ ಇಲ್ಲ, ಅಂತದ್ರಲ್ಲಿ ಅವರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಮಮ್ಮಿ ಅಲ್ಲಿಗೆ ಹೋಗಿರೋದು, ಇದೆಲ್ಲ ನಿನಗೆ ಅರ್ಥ ಆಗಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಕೂಡ ಅರ್ಥ ಆಗುತ್ತೆ, ಈಗ ಮಲ್ಕೋ ಅಂತ ಹೇಳ್ತಾರೆ. ಆದ್ರೆ ಅಪ್ಪು ನಿದ್ದೆ ಮಾಡದೆ ಒದ್ದಾಡ್ತಾ ಇರ್ತಾನೆ. ಯಾಕ್ ಡಾರ್ಲಿಂಗ್ ಏನಾಯ್ತು ಅಂತ ಮಲ್ಲಿ ಕೇಳ್ತಾರೆ. ಆಗ ಅಪ್ಪು, ಚಿಕ್ಕಿ ಮಮ್ಮಿ ಇಲ್ದೆ ನನಗೆ ಒಂದು ಸ್ವಲ್ಪನೂ ಕೂಡ ನಿದ್ದೆ ಬರ್ತಿಲ್ಲ, ನಾವು ಅಲ್ಲಿಗೆ ಹೋಗೋಣ ಪ್ಲೀಸ್ ಅಂತ ಹೇಳ್ತಾರೆ. ಆಗ ಮಿಂಚು, ಹೌದು ಆಂಟಿ, ಪಪ್ಪ ಇಲ್ಲದೆ ನನಗೂ ಕೂಡ ನಿದ್ದೆ ಬರ್ತಾ ಇಲ್ಲ, ಪ್ಲೀಸ್ ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾಳೆ. ಆಗ ಮಲ್ಲಿ, ನೀವ್ ಯಾಕೋ ಬಿಡೋ ಹಾಗೆ ಕಾಣ್ತಾ ಇಲ್ಲ, ಸರಿ ಬನ್ನಿ ಹೋಗೋಣ ಅಂತ ಮಕ್ಕಳನ್ನ ಕರ್ಕೊಂಡು ಗೌತಮರ ಮನೆಗೆ ಹೋಗ್ತಾರೆ. ಆಗ ಭೂಮಿ, ನೀವ್ ಯಾಕೆ ಬರೋಕೆ ಹೋದ್ರಿ ಮಲ್ಲಿ, ನಾನು ಮಲಗಿಸು ಅಂತ ಹೇಳಿದ್ದೆ ತಾನೇ ಅಂತ ಹೇಳ್ತಾರೆ. ಅಕ್ಕೋರೆ ನೀವೇನೋ ಮಲಗಿಸು ಅಂತ ಹೇಳಿದ್ರೆ, ಆದ್ರೆ ಇವರು ನಮ್ಮ ಮಾತು ಕೇಳ್ಬೇಕಲ್ಲ, ಅದಕ್ಕೆ ಕರ್ಕೊಂಡ್ ಬಂದೆ ಅಂತ ಹೇಳ್ತಾರೆ. ಆಗ ಮಿಂಚು ಡೈರಿ ತಗೊಂಡು ಡೈರಿ ಬರಿತಾ ಇರ್ತಾಳೆ. ಆಗ ಭೂಮಿ, ತಾವು ಏನು ಬರಿತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಮಿಂಚು, ಡೈರಿ ಬರೆಯೋ ಅಭ್ಯಾಸ ಇದೆ ಅಂತ ಹೇಳಿದ್ನಲ್ಲ ಮ್ಯಾಮ್, ಅದನ್ನೇ ಬರಿತಾ ಇದ್ದೀನಿ ಅಂತ ಹೇಳಿ ಡೈರಿ ಬರಿತಾಳೆ. ಮ್ಯಾಮ್ ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟ್ ಆಗಿದ್ಯಾ ನೋಡಿ ಅಂತ ಹೇಳ್ತಾಳೆ. ಬೇರೆಯವರ ಡೈರಿನ ಹಾಗೆಲ್ಲ ಓದಬಾರದು ಕಂದ ಅಂತ ಭೂಮಿ ಹೇಳ್ತಾಳೆ. ಹಾ ಮಿಂಚು, ಪರವಾಗಿಲ್ಲ ಮೇಡಮ್ ಓದಿ ಅಂತ ಹೇಳ್ತಾಳೆ. ಆಗ ಭೂಮಿ ಆ ಬರ್ದಿರೋದನ್ನೆಲ್ಲ ಓದಿ ಕರೆಕ್ಟ್ ಆಗಿದೆ ಅಲ್ಲ, ಹಿಂದೆಂದೂ ಓದಬಹುದಾ, ಅಲ್ಲ ಇದು ಕೂಡ ಓದಬಹುದಾ ಅಂತ ಕೇಳ್ತಾರೆ. ಆಗ ಮಿಂಚು ಓದಿ ಮ್ಯಾಮ್ ಅಂತ ಹೇಳ್ತಾಳೆ. ಆಗ ಭೂಮಿ ಡೈರಿ ಎಲ್ಲ ಓದ್ತಾ ಇರ್ತಾರೆ. ಅಲ್ಲ ಕಂದ, ನಿಮ್ ಪಪ್ಪ ನಿನಗೆ ಡೈರಿ ಬರೆದೇನೆ ಹೇಳ್ಕೊಟ್ರು ಅಂತ ಹೇಳ್ದೆ, ನೀನ್ ಹೇಗೆ ಸಿಕ್ತೆ ಅಂತಾನೂ ಬರೆದಿದ್ಯಾ ಇದ್ರಲ್ಲಿ ಅಂತ ಕೇಳ್ತಾರೆ. ಒಳ್ಳೇದನ್ನ ಬರಿಬೇಕು ಅಲ್ವಾ ಮ್ಯಾಮ್, ನಮ್ ಪಪ್ಪ ಸಿಕ್ಕಿದ ಮೇಲೆ ನನಗೆ ತುಂಬಾ ಒಳ್ಳೇದಾಯ್ತು, ನಾನು ಖುಷಿಯಾಗಿದ್ದೀನಿ, ಅವರು ಖುಷಿಯಾಗಿದ್ದಾರೆ, ನಾನು ನಮ್ಮ ಪಪ್ಪ ಬಿಟ್ಟು ಹೋಗಲ್ಲ ಮ್ಯಾಮ್, ಯಾವಾಗ್ಲೂ ನಮ್ಮ ಪಪ್ಪ ಜೊತೆನೇ ಇರ್ತೀನಿ ಅಂತ ಹೇಳ್ತಾಳೆ. ಭೂಮಿಗೆ ತುಂಬಾನೇ ಖುಷಿ ಆಗುತ್ತೆ. ಒಳ್ಳೇದು ಕಂದ, ನೀನ್ ಯಾವಾಗ್ಲೂ ನಿಮ್ಮ ಪಪ್ಪನ ಜೊತೆನೇ ಇರು ಅಂತ ಹೇಳಿ ಹಳೆಯದನ್ನೆಲ್ಲ ನೆನಪು ಮಾಡ್ಕೊಂತಾರೆ. ಹಾಗೆ ಮತ್ತೆ ಮಕ್ಕಳಿಬ್ಬರು ಮಲಗ್ತಾರೆ. ಮಲ್ಲಿ ಅಲ್ಲಿಂದ ಹೋಗ್ತಾರೆ. ಭೂಮಿ ಇಡೀ ರಾತ್ರಿ ಗೌತಮ್ ಅವರನ್ನ ನೋಡ್ಕೊಂತಾ ಇರ್ತಾರೆ. ಹಾಗೆ ಮತ್ತೆ ಬೆಳಗಾಗುತ್ತೆ. ವಠಾರದಲ್ಲಿರೋ ಹೆಂಗಸರೆಲ್ಲ ಗೌತಮ್ ಮತ್ತೆ ಭೂಮಿಕಾ ಬಗ್ಗೆನೇ ಮಾತನಾಡ್ತಾ ಇರ್ತಾರೆ. ಆಗ ಮಲ್ಲಿ ಗೌತಮ್ ಅವರ ಮನೆಗೆ ಬರ್ತಾರೆ. ಅಕ್ಕೋರೆ, ಇಡೀ ರಾತ್ರಿ ನೀವು ಎದ್ದೇ ಇದ್ರೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಾನ್ ನೋಡ್ಕೊಂತೀನಿ ಅಂತ ಮಲ್ಲಿ ಹೇಳ್ತಾರೆ. ಆಗ ಭೂಮಿ, ಲಾಸ್ಟ್ ಮಾತ್ರೆ ಕೊಡೋದಿದೆ, ಅದನ್ನ ಕೊಟ್ರೆ ಮುಗೀತು, ನೀನ್ ಹೋಗಿ ಮಕ್ಕಳನ್ನ ರೆಡಿ ಮಾಡು ಅಂತ ಹೇಳ್ತಾರೆ. ಸರಿ ಅಕ್ಕೋರೆ ಅಂತ ಮಲ್ಲಿ ಹೇಳ್ತಾರೆ. ಆಗ ಭೂಮಿ, ಮಿಂಚು ನೀನು ನಿಮ್ ಪಪ್ಪನಿಗೆ ಜ್ವರ ಕಡಿಮೆ ಆಗಿದೆ, ಅವರು ಬೇಗ ಹುಷಾರಾಗ್ತಾರೆ, ನೀನೇನು ತಲೆ ಕೆಡಿಸ್ಕೋಬೇಡ, ಬೇಗ ಹೋಗಿ ರೆಡಿ ಆಗು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಮಿಂಚು, ಅಪ್ಪು, ಮಲ್ಲಿ ಅಲ್ಲಿಂದ ಹೋಗ್ ಮತ್ತೆ ವಠಾರದಲ್ಲಿ ಇರೋರೆಲ್ಲ ಭೂಮಿ ಮತ್ತೆ ಗೌತಮ್ನ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಆಗ ಒಬ್ಬರು ಅಂಕಲ್ ಬಂದು ಅಂಗಡಿಯವರ ಹತ್ರ ಮಾತನಾಡ್ತಾ ಇರ್ತಾರೆ. ಏನಾಗಿದೆ ಇವರಿಗೆಲ್ಲ, ಬಾಯಿಗೆ ಬಂದಂಗೆಲ್ಲ ಮಾತನಾಡ್ತಾ ಇದ್ದಾರಲ್ಲ ಅಂತ ಕೇಳ್ತಾರೆ. ಆಗ ಅಂಗಡಿಯವರು, ಹೌದು ಅಂಕಲ್, ಇಲ್ಲಿ ಏನೇನೋ ನಡೀತಿದೆಯಂತೆ, ಅದರ ಬಗ್ಗೆನೇ ಇಲ್ಲಿರೋರೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನೋಡು, ನೀನು ಸ್ವಲ್ಪ ವಿಷಯಕ್ಕೆ ಉಪ್ಪು ಖಾರ ಬೆರೆಸಿ ಜಾಸ್ತಿ ಹೇಳಕ್ಕೆ ಬರ್ಬೇಡ, ಬಾಯಿ ಮುಚ್ಕೊಂಡಿರು. ನಮ್ಮ ಗೌತಮ್ ಬಗ್ಗೆ ನೀನು ಬಾಯಿಗೆ ಬಂದಂಗೆಲ್ಲ ಮಾತನಾಡಿದ್ರೆ ನನಗೆ ಕೋಪ ಬರುತ್ತೆ ನೋಡು ಅಂತ ಹೇಳ್ತಾರೆ. ಆಗ ಅಂಗಡಿಯವರು, ಅಲ್ಲ ಅಂಕಲ್, ನೀವೇನೋ ನನ್ನ ಬಾಯಿನ ಮುಚ್ಚಿಸಬಹುದು, ಆದ್ರೆ ವಠಾರದಲ್ಲಿ ಇರೋರೆಲ್ಲ ಅವರ ಬಗ್ಗೆನೇ ಮಾತನಾಡ್ತಾ ಇದ್ದಾರಲ್ಲ, ನಾನು ಅವತ್ತೇ ಹೇಳಿಲ್ವಾ ಅವರಿಬ್ಬರಿಗೂ ಮೊದಲೇ ಪರಿಚಯ ಇದೆ ಅಂತ, ನೀವೇ ನನ್ನ ಮಾತು ಕೇಳಲಿಲ್ಲ, ಈಗ ನೋಡಿ ಎಲ್ಲ ಹೇಗೆ ಮಾತನಾಡ್ಕೊಂತಾ ಇದ್ದಾರೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಭೂಮಿ ರೆಡಿಯಾಗಿ ಗೌತಮ್ ಅವರ ಮನೆ ಒಳಗಡೆ ಬಂದು ಮತ್ತೆ ಅವರ ಮನೆಯಿಂದ ಹೋಗ್ತಾರೆ. ಅದನ್ನ ಮತ್ತೆ ಹೆಂಗಸರು ನೋಡ್ತಾರೆ. ನಾನು ಹೇಳಿಲ್ವಾ ಏನೋ ನಡೀತಾ ಇದೆ ಅಂತ ಗೌತಮ್ ಒಳ್ಳೆಯವನೇ, ಆದ್ರೆ ಆ ಹೆಂಗ್ಸು ಸರಿ ಇಲ್ಲ ಅನ್ಸುತ್ತೆ ಅಂತ ಬಾಯಿಗೆ ಬಂದಂಗೆಲ್ಲ ಮಾತನಾಡ್ತಾ ಇರ್ತಾರೆ. ಹಾಗೆಯೇ ಮತ್ತೆ ಭೂಮಿ ಸ್ಕೂಲ್ಗೆ ಫೋನ್ ಮಾಡಿ, ಸರ್ ಫ್ಯಾಮಿಲಿ ಎಮರ್ಜೆನ್ಸಿ ಇದೆ, ಇವತ್ತು ಬರಕ್ಕೆ ಆಗಲ್ಲ ಸರ್ ಅಂತ ಹೇಳ್ತಾರೆ. ಸರಿ ಅಂತ ಅವರು ಹೇಳ್ತಾರೆ. ಹಾಗೆ ಮತ್ತೆ ಮಕ್ಕಳಿಗೆ ಹಾಲು ಕೊಡ್ತಾರೆ. ಹಾಲು ಕುಡಿದು ಬೇಗ ರೆಡಿಯಾಗಿ ಬೇಗ ಹೊರಡಬೇಕು ಅಂತ ಭೂಮಿ ಹೇಳ್ತಾರೆ. ಆಗ ಅಪ್ಪು, ಮಮ್ಮಿ ನೀವು ಬರಲ್ವಾ ಅಂತ ಕೇಳ್ತಾನೆ. ಆಗ ಭೂಮಿ, ಇವತ್ತು ನಾನು ಬರ್ತಾ ಇಲ್ಲ, ನೀವಿಬ್ಬರು ಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಆಗ ಅಪ್ಪು, ಮಮ್ಮಿ ನಾವು ಹೇಗೆ ಹೋಗೋದು ಅಂತ ಕೇಳ್ತಾನೆ. ಆಗ ಭೂಮಿ, ಆಟೋ ಬುಕ್ ಮಾಡಿಕೊಡ್ತೀನಿ, ಅದರಲ್ಲಿ ಹೋಗಿ ಅಂತ ಹೇಳಿ ಕಷಾಯ ರೆಡಿ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಮಲ್ಲಿ ಬರ್ತಾರೆ. ಅಕ್ಕೋರೆ, ಕಷಾಯ ಯಾರಿಗೆ ಮಾಡ್ತಾ ಇದ್ದೀರಾ, ನಾವು ಡೈಲಿ ಕುಡಿಯೋದು ಕಾಫಿ ಅಲ್ವಾ ಅಂತ ಕೇಳ್ತಾರೆ. ಆಗ ಭೂಮಿ, ಗೌತಮ್ ಅವರಿಗೆ ಹುಷಾರಿಲ್ವಲ್ಲ, ಅವರಿಗೆ ಕಷಾಯ ರೆಡಿ ಮಾಡ್ತಿರೋದು ಅಂತ ಹೇಳ್ತಾರೆ. ಆಗ ಮಲ್ಲಿ, ಅಲ್ಲ ಅಕ್ಕವ್ರೆ, ಡಾಕ್ಟರ್ ಅವ್ರಿಗೆ ಮೆಡಿಸಿನ್ ಕೊಟ್ಟಿದ್ದಾರೆ, ನೀವು ಕಷಾಯ ರೆಡಿ ಮಾಡ್ತಾ ಇದ್ದೀರಲ್ಲ, ಅವರು ಕುಡಿತಾರಾ ಇದನ್ನ, ಅವರಿಗೆ ಇದೆಲ್ಲ ಅಭ್ಯಾಸ ಇದೆಯಾ ಅಂತ ಕೇಳ್ತಾರೆ. ಆಗ ಭೂಮಿ, ಅವರಿಗೆ ಮೆಡಿಸನ್ ಹುಚ್ಚು ಬಿಡಿಸಬೇಕು ಅಂತಾನೆ ನಾನು ಇದನ್ನ ಆಗ ಮಾಡಿಕೊಡ್ತಾ ಇದ್ದೆ, ಅವರು ಇದನ್ನ ಕುಡಿತಾ ಇದ್ರು ಅಂತ ಹೇಳಿ ಹಳೆಯದನ್ನೆಲ್ಲ ನೆನಪು ಮಾಡ್ಕೊಂತಾರೆ. ಓಹೋ, ಹಾಗಾದ್ರೆ ನಿಮಗೆ ಹಳೆಯದೆಲ್ಲ ಚೆನ್ನಾಗಿ ನೆನಪಿದೆ ಅಂತ ಆಯ್ತು. ಆಗ ಭೂಮಿ ಮಲ್ಲಿ ಮುಖ ನೋಡ್ತಾರೆ. ಅಂದ್ರೆ ಈ ಪ್ರೇಮ ಕಥೆ ಒಂಥರ ಚೆನ್ನಾಗಿದೆ ಅಕ್ಕೋರೆ, ಈಗ ಭಾವ ಅವರು ಇಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ ಅಥವಾ ನಾವು ಅಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದೀವಾ, ಮತ್ತೆ ನೀವಿಬ್ಬರು ಒಂದಾಗ್ತಾ ಇದ್ದೀರಾ ಅನ್ನೋದು ಏನು ಅರ್ಥನೇ ಆಗ್ತಿಲ್ವಲ್ಲ ಅಂತ ಹೇಳ್ತಾರೆ. ಎಷ್ಟು ಅಂತ ಮಾತನಾಡ್ತೀಯ ಮಲ್ಲಿ, ನೀನು ಮಾತನಾಡೋದನ್ನ ನಿಲ್ಲಿಸು, ನಿನ್ನ ಕೈಗೆ ಕೆಲಸ ಕೊಡು ಅಂತ ಭೂಮಿ ಹೇಳ್ತಾರೆ. ಅಂದ್ರೆ ಅಕ್ಕೋರೆ ಅಂತ ಮಲ್ಲಿ ಕೇಳ್ತಾರೆ. ಮಕ್ಕಳಿಗೆ ತಿಂಡಿ ರೆಡಿ ಮಾಡ್ಬೇಕು, ನೀನು ಹೋಗಿ ತರಕಾರಿ ಕಟ್ ಮಾಡು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಮಲ್ಲಿ ತರಕಾರಿ ಎಲ್ಲ ತಗೊಂಡು ಕಟ್ ಮಾಡ್ತಾ ಇರ್ತಾರೆ. ಭಾವ ಅವರೇ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದೆ, ಆದ್ರೂ ನಾಟಕ ಮಾಡ್ತಾರೆ. ರಾತ್ರಿ ಎಲ್ಲ ಎಚ್ಚರವಾಗಿದ್ದು ಅವರನ್ನ ಆರೈಕೆ ಮಾಡ್ತಾರೆ. ಈಗ ನೋಡಿದ್ರೆ ಏನು ಇಲ್ಲ ಅಂತ ಹೇಳ್ತಾರೆ, ಬರೀ ಇದೇ ಆಯ್ತು ಅಂತ ಗೊಣಗ್ತಾ ಇರ್ತಾರೆ. ಆಗ ಭೂಮಿ ಅಲ್ಲಿಗೆ ಬರ್ತಾರೆ. ಏನ್ ಮಾಡ್ತಿದ್ದೀಯಾ ನೀನು ಅಂತ ಕೇಳ್ತಾರೆ. ಆಗ ಮಲ್ಲಿ ತರಕಾರಿ ಕಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಚಾಕು ನನ್ನ ಹತ್ರನೇ ಇದೆ, ನೀನ್ ಹೇಗ್ ತರಕಾರಿ ಕಟ್ ಮಾಡ್ತಿದೀಯಾ ಅಂತ, ನೀನು ಯಾವ ಕೆಲ್ಸಾನು ಮಾಡೋದು ಬೇಡ, ಮೊದಲು ಹೋಗಿ ಇಲ್ಲಿಂದ ಅಂತ ಹೇಳ್ತಾರೆ. ಮಲ್ಲಿ ಅಲ್ಲಿಂದ ಎದ್ದು ಹೋಗ್ತಾರೆ. ಹಾಗೆ ಭೂಮಿಯನ್ನ ಯೋಚನೆ ಮಾಡ್ತಾ ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಅಮೃತ ಧಾರೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೆ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.